ಇತ್ತೀಚೆಗೆ ಹತ್ಯೆಯಾದ ನೇಹಾಳ ಸಾವಿನ ಸುತ್ತ ಅನೇಕ ಅನುಮಾನಗಳ ಹುತ್ತ ಬೆಳೆಯುತ್ತಿದೆ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರು hubballi ಯ ನಿರಂಜನ್ ಅವರ ಗೃಹಕ್ಕೆ ಭೇಟಿ ನೀಡಿದರು. ಪೋಷಕರಿಗೆ ಸಾಂತ್ವನ ಹೇಳಿದರು. ನಿರಂಜನ್ ಹಿರೇಮಠ್ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ ತಮ್ಮ ನೋವನ್ನು ಹಂಚಿಕೊಂಡಿದ್ದಾರೆ.
ಈಗಾಗಲೇ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರು ಶ್ರೀಯುತ ನಡ್ಡಾಜಿ ಮತ್ತು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು, ಸ್ಥಳೀಯ ಶಾಸಕರಾದ ಮಹೇಶ್ ತೆಂಗಿನಕಾಯಿಯವರು ಮತ್ತು ರಾಜ್ಯದ ಉಸ್ತುವಾರಿ ಅಗರ್ವಾಲ್ಜಿಯವರು, ಬಿ ಜೆ ಪಿ ಚುನಾವಣೆ ಉಸ್ತುವಾರಿ ಅಗರ್ವಾಲ್ಜಿಯವರು, ಅರವಿಂದ್ ಬೆಲ್ಲದವರು ಮತ್ತು ಅನೇಕ ಬಿ ಜೆ ಪಿ ಮುಖಂಡರು, ಸ್ಥಳೀಯ ಕಾರ್ಯಕರ್ತರು ಮತ್ತು ಕಾರ್ಪೊರೇಟರ್ಸು ಮತ್ತು ಎಲ್ಲರೂ ಕೂಡ ನಮಗೆ ಸಾಂತ್ವನ ಹೇಳೋಕ್ಕೆ ಬಂದಿದ್ದರು ಮತ್ತು ಸಾಂತ್ವನ ಹೇಳಿ ಹೋಗಿದ್ದಾರೆ. ಅವ್ರ ಜೊತೆಗೆ ಅವರು ಕೂಡ ದುಃಖ ವ್ಯಕ್ತಪಡಿಸಿದರು. ನಾವು ನಿಮ್ಮ ಜೊತೆಗೆ ಅದೇವಿ, ಯಾವುದೋ ಕರ್ ಕಾರಣಕ್ಕೂ ನೀವು ಭಯ ಪಡೋಕ್ಕೆ ಹೋಗಬೇಡಿ, ಈ ನ್ಯಾಯ ಸಿಗೋವರೆಗೂ ನಾವು ಬಿಡೋಂಗಿಲ್ಲ ಅಂತೇಳಿ. ನಾನು ಸಿ ಬಿ ಐ ಒತ್ತಾಯ ಮಾಡಿದ್ದು ಕರೆ, ಸಿ ಬಿ ಐ ಕೊಡೋಕ್ಕೆ ಒತ್ತಾಯ ಮಾಡಿರಿ ಅಂತ ಹೇಳಿದ್ದು ಕರೆ. ಸ್ಥಳೀಯವಾಗಿ ಕಳೆದ ನಾಲ್ಕು ದಿವಸ ಆಯಿತು ನನ್ನ ಮಗಳ ಹತ್ಯೆ ಆಗಿ. ನಾವು ಅವತ್ತೇನು ಕಂಪ್ಲೇಂಟ್ ಕೊಟ್ಟು ಅದನ್ನು ಬಂದ್ವಿ. ಅದ ನಂತರ ಪೋಸ್ಟ್ಮಾರ್ಟಮ್ ಆಗಿ ಅಂತ್ಯಕ್ರಿಯೆ ಆಯಿತು. ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕಮಿಷನರ್ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಬಂದು ಇಲ್ಲೇ ಕರೆಸಿದ್ರು. ಇಮಿಡಿಯೇಟ್ ಅವು ಏನದಾವೋ ಅವ್ರನ್ನೆಲ್ಲ ಏನೇನು ಮಾಹಿತಿ ಕೊಡ್ತಾರೆ ಆ್ಯಕ್ಷನ್ ತೊಗೋಬೇಕಂತೇಳಿ ಆದೇಶ ಮಾಡಿದ್ರು ಕೂಡ ಹೆಂಗೆ ಮಂತ್ರಿಗಳು ತೆಳಗೆ ಇಳಿದು ಹೋದರು ಹಂಗೆ ಇಮಿಡಿಯೇಟ್ಲಿ ನಮ್ಮ ಆಯುಕ್ತರು ಕಮಿಷನರ್ ರೇಣುಕಾ ಶಿವಕುಮಾರ್ ನಿಮ್ಮ ಜೊತೆಗೆ ಅದೇನಂತೇಳಿ ಎರಡು ಸೆಕೆಂಡ್ನಾಗ ಪಾರಾಗಿಬಿಟ್ರು. ಆ ಕೇಸ್ ಬಗ್ಗೆ ನಿಮ್ಮ ಜೊತೆಗೆ ಅದೇನಂತಾರೆ, don't worry ಅಂತಾರೆ, ಹೋಗಿಬಿಡ್ತಾರೆ. ಸ್ವಲ್ಪ ಆದರೂ ಪರ್ಸ್ನಲಾಗಿ ಕರೆದು ಒಳಗೆ ಮಾತಾಡಿ ಇದ್ರದ್ದು ಏನು ನಡೆದೈತಿ, ಏನು ಮಾಡೀರಿ, ಏನು ಮಾಹಿತಿ ತಮಗೆ ಬಂದೈತಿ, ನಮಗೇನು ಕೊಡ್ಬೇಕು ಅನ್ನೋ ಒಂದೀಟು ಏನೂ ಮಾಡಲಿಲ್ಲ. ಅಲ್ಲೊಂದು ಬೇಜಾರು ನಮಗೆ. ಅದರ ಜೊತೆಗೆ ನಾನು ಕಳೆದ ನಾಲ್ಕು ದಿವಸಗಳಿಂದ ಹೆಸರು ಕೊಡ್ತಾಯಿದ್ದೀನಿ, ಇದು ಷಡ್ಯಂತ್ರ ಇದೆ. ಇಷ್ಟು ಕ್ರೂರವಾಗಿ ಅವ ಹತ್ಯೆ ಮಾಡೋಕೆ ಅವನ ಕಡೆ ಒಬ್ಬನ ಕಡೆಯಿಂದ ಸಾಧ್ಯ ಇಲ್ಲ. ಅವನು ನೂರು ಕಿಲೋಮೀಟ್ರದಿಂದ ಬಂದು ಹಾಡಾಗಲೇ ಕಾಲೇಜ್ ಕ್ಯಾಂಪಸ್ನಲ್ಲಿ ಕಳೆದ ನಾಲ್ಕು ದಿವಸದ ಸಂಚು ಹಾಕ್ಕೊಂಡು ಈ ರೀತಿ ಕೃತ್ಯ ಎಸಗಕ್ಕೆ ಅವ್ನಿಗೆ ಧೈರ್ಯ ಆಗೋದಿಲ್ಲ. ಒಬ್ಬನಂತೂ ಈಗ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಗೇಟಿಂದ ಹಿಡ್ಕೊಂಡು ಒಳಗಡೆ ಕೂಡ ಇನ್ಫಾರ್ಮರ್ ಕೊಡೋರು ಅದಾರೆ. ಈ ಒಂದು ಬ್ಯಾಚ್ಮೇಟ್ಸು, ಕ್ಲಾಸ್ಮೇಟ್ಸು, ಒಳಗಿರೋಂಥ ಸ್ಟೂಡೆಂಟು, ಹೊರಗಿದ್ದಂಥ ವ್ಯಕ್ತಿಗಳು ಎಲ್ಲರೂ ಕೂಡ ಅತಿ ಫಾಲೋಅಪ್ ಮಾಡಿ ಬಂದಿದ್ದು ಹೋಗಿದ್ದು ಮಾಹಿತಿ ತಗೊಂಡು ಚಲನವಲನ ಎಲ್ಲ ನೋಡಿಕೊಂಡು ಮಾಹಿತಿ ಕೊಟ್ಟು ಆಕಿನ ಹತ್ಯೆ ಆಗುವಂಗೆ ನೋಡ್ಕೊಂಡಾರೆ. ಅವ್ರಿಗೂ ಅವ್ನು ಸಿ ಡಿ ಆರ್ ಹಾಕಿಬಿಟ್ರೆ ಗೊತ್ತಾಗ್ಬಿಡ್ತೈತಿ. ಅದನ್ನು ಇನ್ನೂ ತನಕ ಸಿ ಡಿ ಆರ್ ಹಾಕಿಲ್ಲ ಇವರು. ಯಾರ್ಯಾರು ಇದ್ರಂತ ಕೇಳೇ ನಾ ಇನ್ವೆಸ್ಟಿಗೇಷನ್ ಮಾಡಿದ್ರನ್ನ ಅವನ್ನ ಕಸ್ಟಡಿ ತೊಗೊಂಡ್ರಿ, ಅವನ ಕಡೆಯಿಂದ ಸರಿಯಾಗಿ ಮಾಹಿತಿ ತೊಗೊಂಡ್ರಿ, ಏನಾಗೈತಿ, ಇದು ಹೆಂಗೆ ನಡೀತು ಅಂತ ಕೇಳಿದರೆ ಯಾರ ಕಡೆಯಿಂದ ಉತ್ತರ ಇಲ್ಲ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಈಗಾಗಲೇ ಅವ್ರ ತಾಯಿಯವ್ರ ಹೇಳಿಕೆ, ಅವ್ರ ತಂದೆಯವ್ರ ಹೇಳಿಕೆ ಮತ್ತು ಅವರು ಸಹೋದರಿ ಏನಾಕಿ ಬಿ ಎಮ್ ಎಸ್ ಬೆಳಗಾವಿನಲ್ಲಿ ಓದ್ತಾ ಇರ್ತಾಳೆ, ನಿಶಾ ಅಂತೇನೋ ಹೆಸರಿದೆ, ಅವರು ಫೇಕ್ ಈಗ ಇನ್ಸ್ಟಾಗ್ರಾಮ್ನಲ್ಲೇ ರೀಲ್ಸ್ ಮಾಡಿ ಬಿಡ್ತಾ ಇದ್ದಾರೆ. ಕಳೆದ ಒಂದು ವರ್ಷದಿಂದ ಎರಡು ವರ್ಷದಿಂದ ಪ್ರಯತ್ನ ಮಾಡ್ಯಾರ ಆಕಿನ ಕನ್ವರ್ಟ್ ಮಾಡೋಕ್ಕೆ. ಆಕೆ ಯಾವ ಕಾರಣಕ್ಕೂ ಬಗ್ಗಿಲ್ಲ, ಯಾವ ಕಾರಣಕ್ಕೂ ಆಕೆಗೆ ಯಾವಾಗ ಅದು ಮೂಮೆಂಟ್ ಗೊತ್ತಾಗೈತಿ ಈ ರೀತಿ ಅಂದ್ಕೊಳ್ಳಿ ಹಿಂದೆ ಸರ್ಕೊಂತ ಹಿಂದೆ ಸರ್ಕೊಂತ ಆಕೆ ಡ್ರಾಪ್ಔಟ್ ಮಾಡ್ಯಾಳ, ಅವನು ವಿರೋಧ ಮಾಡ್ಯಾಳ, ಏನು ಅದು ಕೊಟ್ಟ ಸ್ಪಂದಿಸಿಲ್ಲ. ಆವಾಗ ನಮಗೆ ಗೊತ್ತಾಯಿತು ಇದು ಕನ್ವರ್ಷನ್ ಮಾಡೋಕೆ ಪ್ರಯತ್ನ ಮಾಡತ್ತಾರ, ಮಾಡ ಮಾಡಿದ್ರು. ಆಕೆಗೆ ಧೈರ್ಯ, ಆ ಮೆಸೇಜ್ ನೋಡಿ, ಅವರು ಮೆಸೇಜ್ ಹಾಕ್ಯಾರ, ಈಗನೂ ಮೆಸೇಜ್ ಹಾಕ್ಯಾರ, ಅದ್ರ ಮೇಲೆ ನಾನು ಹೇಳ್ತೀನಿ. ನನ್ನ ಅದು ಅದನ್ನು ಬಿಟ್ಟರೆ ಬೇರೆ ಏನು ಸಾಕ್ಷಿ ಬೇಕು ಇವ್ರಿಗೆ? ಇದು ಈಗಾಗಲೇ ಆಕಿನ ಏನು ಹತ್ಯೆ ಆಯ್ತು, ಆಕಿಂದ ಮರ್ಡರ್ ಆದ ಕೂಡಲೇ ಇಡೀ ರಾಜ್ಯ ದೇಶ ವ್ಯಾಪ್ತಿ ಹೋರಾಟ ಸ ಚಾಲು ಆಯಿತು. ಎಲ್ಲ ಸಮಾಜ ಮುಖಂಡರು ಎದ್ದರು, ವೀರಶೈವ ಲಿಂಗಾಯತ್ ಮುಖಂಡರು ಮತ್ತು ನಮ್ಮ ಜಂಗಮ ಸಮಾಜದವರು, ನಮ್ಮ ಮಠಾಧೀಶರು ಎಲ್ಲರೂ ಸೇರಿಕೊಂಡು ತೀವ್ರವಾಗಿ ಅದನ್ನು ಖಂಡಿಸಿದರು. ಎಲ್ಲರೂ ಕೂಡ ಸಾಂತ್ವನ ಹೇಳಿದರು ಮತ್ತು ವಿಸಿಟ್ ಕೊಡಾತ್ರು, ಎಲ್ಲ ಕಡೆ ಹೈಲೈಟ್ ಆಯಿತು. ಇದು ಏನು ಮಾಡಿದರು, ಏನು ದಿಕ್ಕು ತಪ್ತೈತಿ ಅಂಥೇಳಿ ಆಕಿನ ತೇಜಾವಧಿ ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಆ ದಿಕ್ಕು ತಪ್ಪಿಸುವಂಥ ಕೆಲಸ ಆ ಆಫೀಸರ್ ಕಡೆಯಿಂದ ಮಾಡ್ಸ್ಯಾರ. ಗೃಹ ಸಚಿವರಿಗೂ ತಪ್ಪು ಮಾಹಿತಿಯನ್ನು ಕೊಡಿಸಿದ್ರು, ಮತ್ತು ಮುಖ್ಯಮಂತ್ರಿಗೂ ತಪ್ಪು ಮಾಹಿತಿಯನ್ನು ಕಳಿಸಿದ್ರು. ಮತ್ತು ಈ ಒಂದು ಕೈಗೊಂಬೆಯಾಗಿ ಆಯುಕ್ತರು ಕೆಲಸ ಮಾಡತ್ತಾರೆ. ಅದಕ್ಕೆ ನಾನು ನನಗೆ ಅದು ಸಂಶಯ ಬಂದಿದ್ದಕ್ಕೆ ನಾನು ಅವ್ರನ್ನ ಇಲ್ಲಿ ತಕ್ಷಣ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು, ಬೇರೆ ಆಯುಕ್ತರನ್ನ ಹಾಕಬೇಕು, ಈ ಕೇಸ್ ಬೇರೆಗೆ ಹಸ್ತಾಂತರ ಮಾಡ್ಬೇಕಂತ ನಾನು ಡಿಮಾಂಡ್ ಮಾಡೇನಿ ಇವ್ರಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಗೃಹ ಮಂತ್ರಿಗಳಿಗೆ. ಮತ್ತು ಈ ಒಂದು ನಾನು ಈಗೂ ಹೇಳ್ತೀನಿ, ಇದನ್ನು ಶಿವಡಿಗೆ ರಾಜ್ಯ ಸರ್ಕಾರದಾಗ ಐತಿ, ಅವರು ಕೂಡ ಶಿವಡಿಗೆ ಕೊಡಲಿ. ನಾನು ಜೆ ಪಿ ನಡ್ಡಾ ಸಾಹೇಬರಿಗೆ ನಾನು ಸಿ ಬಿ ಐ ಕೊಡು ಅಂತ ಹೇಳಿದ್ದೀನಿ. ಯಾರ ಏನಾದರೂ ಎಲ್ಲರ ತನಿಖೆ, ಈ ನನಗೆ ಮಾತ್ರ ಇವ್ರ ಮೇಲೆ ಸದ್ಯ ಸ್ಥಳೀಯವಾಗಿ ವಿಶ್ವಾಸ ಇಲ್ಲ, ಮುರಿದೋಗಿದೆ. ಈಗಾಗಲೇ ನಾನು ಈ ರೀತಿ ಹೇಳಿಕೆ ಕೊಡೋದ್ರಿಂದ ಅಥವಾ ನನ್ನ ಮಾತು ಈಗ ಮಾತಾಡೋದ್ರಿಂದ ನನಗೆ ಅದು ಕೂಡ ಆಗುವಂಥ ಸಂಶಯ ಇದೆ. ಈಗಾದರೂ ಗೃಹ ಮಂತ್ರಿಗಳು ಎಚ್ಚರಿಕೆ ವಹಿಸಿ, ಮುಖ್ಯಮಂತ್ರಿ ಎಚ್ಚರಿಕೆ ವಹಿಸಿ ನನ್ನ ಮನೆಗೆ ಭದ್ರತೆ ಕೊಟ್ಟರೆ ಚಲೋ ಆಯಿತು. ಇಲ್ಲಾಂದ್ರೆ ಮತ್ತೆ ಯಾರನ್ನಾರು ಕಳಿಸಿ ಮರ್ಡರ್ ಮಾಡ್ತಿದ್ರೆ ಮಾಡಿಸ್ಲಿ, ನಾ ಅದಕ್ಕೂ ಕೂಡ ಸಹಾಯಕ ಸಿದ್ಧದೀನಿ. ಯಾಕಂದ್ರೆ ಮಗಳನ್ನಂತೂ ಕಳ್ಕೊಂಡೇನಿ, ಆಕಿನ ಜೊತೆಗೆ ನಮ್ಮ ಪ್ರಾಣನೂ ತೊಗೊಳಕ್ಕೆ ಆತ ಅವ್ರನ್ನ ಯಾರನ್ನ ಜೀವದ ಬೆದರಿಕೆ ಹಾಕಿ ನಾನು ಮರ್ಡರ್ ಮಾಡ್ತಾರೆ ಬರಲಿ, ನಾನು ಅದಕ್ಕೂ ಕೂಡ ಜೀವ ಕೊಡೋಕೆ ಸಿದ್ಧದೀನಿ ಅಂತ ಹೇಳ್ತೀನಿ.